ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, ಎಸ್ ನಿಜಲಿಂಗಪ್ಪ ಪೂಜಾರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮತ್ತು ಗುರ್ಮಿಟ್ಕಲ್ ಮತಕ್ಷೇತ್ರದ ಪರಾಜಿತ ಎಂಎಲ್ಎ ಅಭ್ಯರ್ಥಿ ಜಗನ್ನಾಥ್ ಎಸ್ ಚಿಂತನಹಳ್ಳಿ ಜಿಲ್ಲಾಧ್ಯಕ್ಷರು, ವೀರೇಶ್ ಸಜ್ಜನ್ ಜಯ ಕರ್ನಾಟಕ ರಕ್ಷಣಾ ಸೇನೆ ಅಧ್ಯಕ್ಷರು, ಆಂಜನೇಯ ಕಟ್ಟಿಮನಿ ಕೋಲಿ ಸಮಾಜದ ಮುಖಂಡರು, ವಿಜಯ್ ಕಂದಳ್ಳಿ ಕುರುಬ ಸಮಾಜದ ಮುಖಂಡರು, ಜಯವಂತ ದಳಪತಿ ಜಿಲ್ಲಾ ರೈತ ಘಟಕದ ಅಧ್ಯಕ್ಷರು, ಅನುರಾಧ ನಾಗರಬಂಡ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರು, ಖತಲ್ ಸಾಬ್ ಯುವ ಘಟಕದ ಅಧ್ಯಕ್ಷರು, ಚಾಂದ್ ಪಾಷಾ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು, ಯಲ್ಲಪ್ಪ ಮುನುಗಲ್ ರೈತನ್ ಮುಖಂಡ, ಶಿವರಾಜ್ ರಟ್ನಾಡಗಿ, ಸಿದ್ದು ನಾಯಕ್ ಸೈದಾಪುರ್, ಶಾಂತರಾಜ್ ಯಲಸತಿ, ಶ್ರೀಶೈಲ್ ಬಾಗಿಲಿ ಸೈದಾಪುರ್ ಗ್ರಾಮ ಘಟಕದ ಅಧ್ಯಕ್ಷರು, ಮಣಿಕಂಠ ನಾಟಕರ್ ಯುವ ಘಟಕದ ಅಧ್ಯಕ್ಷರು.
ಇವತ್ತು ಸೈದಾಪುರ್ ಪಟ್ಟಣದಲ್ಲಿ ಬಾಬು ಜಗಜೀವನ್ ರಾಮ್ ವೃತ್ತದಲ್ಲಿ ನಮ್ಮೆಲ್ಲರ KRS ಪಕ್ಷದ ಜಿಲ್ಲಾಧ್ಯಕ್ಷರಾದಂಥ ಜಗನ್ನಾಥ್ ಎಸ್ ಚಿಂತನಾಳ್ ಅವರು ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ಜಯ ಕರ್ನಾಟಕ ರಕ್ಷಣಾ ಸೇನೆಯ ವಲಯಾಧ್ಯಕ್ಷರಾದಂಥ ಕಡೆಚೂರು ವೀರೇಶ್ ಸಜ್ಜನ್ ಅವರು ಜಾಯಿನ್ ಆಗಿದ್ದಾರೆ. ಅದೇ ರೀತಿಯಾಗಿ ಆಂಜನೇಯ ಕಟ್ಟಿಮನಿ ಸಮಾಜ ಸೇವಕರು ಅವರು ಸಹ ಈ ಒಂದು ಹೋರಾಟಕ್ಕೆ ಜಾಯಿನ್ ಆಗಿದ್ದಾರೆ. ಅದೇ ರೀತಿಯಾಗಿ ವಿಜಯ್ ಕಂದೇಳಿ ಕಾಂಗ್ರೆಸ್ ಪಕ್ಷದ ಯೂತ್ ಪ್ರೆಸಿಡೆಂಟ್ ವಲಯ ಅಲ್ರಿ ವಲಯ. ಅದೇ ರೀತಿಯಾಗಿ ನಮ್ಮ ಹೆಸರು ಸಿದ್ದು ನಾಯಕ್ ಮತ್ತು ಸಂಗಡಿಗರು. ಅದೇ ರೀತಿಯಾಗಿ ನಮ್ಮ ರೈತರಾದಂಥ ಹಿರಿಯರಾದಂಥ ಯಲ್ಲಪ್ಪ ಮುನಗಲ್ ಇವರು ಸಹ ಈ ಒಂದು ಹೋರಾಟಕ್ಕೆ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಹಿಳಾ ಆದಂಥ ಅನ್ನಪೂರ್ಣ ನಾಗರಬಂಡ ಇವರು KRS ಪಕ್ಷದ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರು. ಅದೇ ರೀತಿಯಾಗಿ ಜಯವಂತ ತಾತಳಗೇರ ರೈತ ಘಟಕದ ಜಿಲ್ಲಾಧ್ಯಕ್ಷರು. ಅದೇ ರೀತಿಯಾಗಿ ನಮ್ಮ ಕತಲ್ ಸಾಬ್ ಯುವ ಘಟಕದ ಅಧ್ಯಕ್ಷರು. ಅದೇ ರೀತಿಯಾಗಿ ಶಾಂತು ಯಲ್ಸತ್ತಿ ಯುವ ಘಟಕದ ಕಾರ್ಯದರ್ಶಿ. ಅದೇ ರೀತಿಯಾಗಿ ಚಾಂದ್ ಪಾಷ ಲೈವ್ ಮಾಡಕ್ಕಿದ್ದಾರೆ, ಅವರು ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ. ಅದೇ ರೀತಿಯಾಗಿ ಇನ್ನ ಶ್ರೀಶೈಲ ಬಾಗಿಲಿ ಅವರು ಸಹ ಇವತ್ತು ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಈ ಒಂದು ಕಲ್ಯಾಣ ಕರ್ನಾಟಕ ವಿಶೇಷ ಅನುದಾನದಲ್ಲಿ I mask solar ದೀಪವನ್ನು ಅಳವಡಿಸಿರ್ತಾರೆ. ಆ ಒಂದು ಅಳವಡಿಸಿರ್ತಕ್ಕಂಥ ದೀಪದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ಯದ. ಆ ಭ್ರಷ್ಟಾಚಾರ ಬೇಕಂತೇಳಿ ತಮ್ಮಲ್ಲಿ ಮನವಿ. ಇನ್ನೊಂದೇನೆಂದ್ರೆ ಇವತ್ತು 226 ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಸೋಲಾರ್ ಐಮಾಸ್ಗಳನ್ನು ಅಳವಡಿಸಿದ್ದಾರೆ. ಪ್ರತಿಯೊಂದಕ್ಕೆ ಒಂದು ಹತ್ತತ್ತು ಲಕ್ಷ ರೂಪಾಯಿ ಫಂಡು ದುರುಪಯೋಗ ಮಾಡ್ಯಾರ. ಅದು ಟೋಟಲ್ 2-3 ಲಕ್ಷದಾಗ ಆಗ್ಬೇಕಾಗಿತ್ತು. ಆದ್ರೆ ಇವತ್ತೇನಾಗ್ಯದ, ಒಂದೊಂದು ಕಂಬಕ್ಕ ಹತ್ತತ್ತು ಲಕ್ಷ ರೂಪಾಯಿ ಲೂಟಿಕೋರರು, ದರೋಡೆಕೋರರು, ಕಳ್ಳರು, ನೀಚರು, ಅಧಮರು, ಭ್ರಷ್ಟರು ಎಲ್ಲರೂ ಸೇರಿ ಈ ಒಂದು ಗುರುಮಿಟ್ಕಲ್ ಮತಕ್ಷೇತ್ರ ಗ್ರಹಕ್ಕೆ ನಮ್ಮೆಲ್ಲರ ಸಂಘಟನೆ ವತಿಯಿಂದ, ನಮ್ಮ KRS ಪಕ್ಷದ ವತಿಯಿಂದ, ರೈತ ಮುಖಂಡರ ವತಿಯಿಂದ ಇನ್ನ ಬಹಳಷ್ಟು ಜನ ಬರಲಿದ್ದಾರೆ. ಅವರ ಸಮ್ಮುಖದಲ್ಲಿ ಇದು ಅನ್ಯಾಯ ಆಗಿದ್ದು ನ್ಯಾಯ ಪಡ್ಲೇಬೇಕು. ಯಾಕಂದ್ರೆ ಹಿಂಗೆ ಬಿಟ್ಟಿವಿ ಅಂದ್ರೆ ಇದಲ್ಲೊಂದು ಇನ್ನೊಂದು ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಈಗಾಗಲೇ ಕ್ಷೇತ್ರದಲ್ಲಿ ಬಹಳಷ್ಟು ಮೂಲಭೂತ ಸೌಕರ್ಯಗಳಿಲ್ಲದೆ ಪೂರ್ತ ಹದಗೆಟ್ಟಾಗ್ಯಾವ. ಅಂತ ಹದಗೆಟ್ಟಂತ ವ್ಯವಸ್ಥೆ ಮಾಡದ ಬರೇ ದುರ್ಬುದ್ಧಿ, ದುರಾಲೋಚನೆ, ಒಟ್ಟಿನಲ್ಲಿ ಇದೆ ಬೇಜವಾಬ್ದಾರಿತನದಿಂದ ಕೆಲಸ ಮಾಡಕತ್ತಾರ. ಅವ್ರನ್ನೆಲ್ಲ ಈ ಒಂದು ಕ್ಷೇತ್ರದಿಂದ ತೊಲಗಿಸ್ಬೇಕಂತೇಳಿ ಹಠ ಹಿಡಿದು ಇವತ್ತು ಬಾಬು ಜಗಜೀವನ್ ರಾಮ್ ವೃತ್ತದಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಈಗ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡ್ತಾರ.
ಸೌಕರ್ಯ ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರಕ್ಕೆ ವಂಚಿತರಾಗಿದ್ದಾರೆ. ಇವತ್ತು ತಾವುಗಳೆಲ್ಲ ರಾಜಕಾರಣನೇ ಮಾಡ್ತಕ್ಕಂಥದ್ದಾದ್ರೆ ನಮ್ಮ ಗುರುಮಿಟ್ಕಲ್ದಲ್ಲಿ ಇರ್ತಕ್ಕಂಥ ಎಲ್ಲರೂ ಅನಕ್ಷರಸ್ಥರಾಗಿ ನಾವು ಬಾಳ್ತಕ್ಕಂಥದ್ದಲ್ಲ. ತಾವು ಈ ಬಡತನ ನಿರ್ಮೂಲನೆ ಮಾಡಬೇಕು, ಗುರುಮಿಟ್ಕಲ್ ಮತಕ್ಷೇತ್ರನ ಅಭಿವೃದ್ಧಿಗೊಳಿಸ್ಬೇಕಂತಂತೇಳಿ ತಾವೆಲ್ಲ ನಮ್ಮ ಮುಗ್ಧ ರೈತರಿಗೆ ಮತ್ತು ಯುವಕರಿಗೆ ಇವತ್ತು ಮೋಸ ಮಾಡಿ ತಾವು ಅಧಿಕಾರಿ ಚುಕ್ಕಾಣಿ ಇರ್ತಕ್ಕಂಥ ಕೆಲಸ ಆಗಿದೆ. ಆದ್ರೆ ಇವತ್ತು ಈ ಎಲ್ಲ ವಾಮ ಮಾರ್ಗದಲ್ಲಿ ತಾವು ದುಡ್ಡು ಮಾಡ್ತಕ್ಕಂಥದ್ದು ಇದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಮೊದಲನೇದಾಗಿ ತಾವು ನಿರ್ವಹಣೆ ಮಾಡ್ತಕ್ಕಂಥದ್ದನ್ನ ಪ್ರತಿ ಹಳ್ಳಿಗೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಒದಗಿಸ್ತಕ್ಕಂಥದ್ದಾಗಲಿ ಮತ್ತು ಅಲ್ಲಿರ್ತಕ್ಕಂಥ ಅನಾರೋಗ್ಯ ತುತ್ತಾಗಿರ್ತಕ್ಕಂಥ ಅದೆಷ್ಟು ರೈತರು ಮತ್ತು ವಯಸ್ಸಾದಂಥ ಏನಪ್ಪಾ ಅಂದ್ರೆ ಮುದುಕರಿದ್ದಾರೆ, ಅಂಥವ್ರಿಗೆಲ್ಲ ನೀವು ಸಹಕಾರ ನೀಡ್ತಕ್ಕಂಥ ಆಗ್ಬೇಕು. ಅದನ್ನ ಬಿಟ್ಟು ಇವೆಲ್ಲ ಈ ರೀತಿ ಏನಪ್ಪಾ ಅಂದ್ರೆ ಯಾವ್ಯಾವ ಯೋಜನೆ ಅಡಿಯಲ್ಲಿ
ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
3 ಲಕ್ಷಕ್ಕೆ ಆಗ್ತಕ್ಕಂಥ ಸೋಲಾರ್ ಐಮಾಸ್ ಕಂಬಕ್ಕೆ ಇವತ್ತು 10 ಲಕ್ಷವನ್ನು ಬಿಲ್ ಮಾಡಿ ಲೂಟಿ ಹೊಡೆದಿರ್ತಕ್ಕಂಥ ಕದಮರಿಗೆ, ನೀಚರಿಗೆ, ದುಷ್ಟರಿಗೆ ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಬಿಡುಗಡೆ ಬಿಡುಗಡೆ,
ಭ್ರಷ್ಟರಿಂದ ಬಿಡುಗಡೆ.
ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪವಿತ್ರ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪು ಅವರ ಸರ್ವೋದಯ ಕರ್ನಾಟಕ ಭಾರತ ರತ್ನ ಅಂಬೇಡ್ಕರ್ ಅವರ ಸಮಾನತೆ ಕರ್ನಾಟಕ ಗುರುಮಿಟ್ಕಲ್ ಮತಕ್ಷೇತ್ರದ ಮಹಾಜನತೆಗೆ ಲೂಟಿ ಹೊಡೆದ ಭ್ರಷ್ಟ ಅಧಿಕಾರಿಗಳಿಗೆ, ಗುರುಮಿಟ್ಕಲ್ ಮತಕ್ಷೇತ್ರದ ಶಾಸಕರಿಗೆ.
ನಿರ್ಮಿಸೋಣ, ನಿರ್ಮಿಸೋಣ, ನಿರ್ಮಿಸೋಣ. ಹೋಗಲಿ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಬೆಂಬಲಿಸಿ, ಬೆಂಬಲಿಸಿ.
ಕೆಆರ್ಎಸ್ ಬೆಂಬಲಿಸಿ.
ತೊಲಗಲಿ, ತೊಲಗಲಿ.
ಭ್ರಷ್ಟರನ್ನು ತೊಲಗಲಿ.
ಭ್ರಷ್ಟಾಚಾರ ತೊಲಗಲಿ, ತೊಲಗಲಿ, ತೊಲಗಲಿ.
ಭ್ರಷ್ಟಾಚಾರ ತೊಲಗಲಿ.
ಓಕೆ, ಈಗ ನಮ್ಮ ಶಿವರಾಜಣ್ಣವರು ಅವರು ಕಾಂಟ್ರಾಕ್ಟರ್ ಅವರ ಹಣ ಒಂದು ಎರಡಿಲ್ಲ, ಎರಡೂವರೆ ಇಲ್ಲ, ಮೂರು ಅಧಿಕಾರಿಗಳು ನಿಮ್ಮ ಶಾಸಕರು ಕೂಡಿ ಅಂದ್ರೆ ಅದೇ ಶಾಸಕರು 26 ಕೋಟಿ 60 ಲಕ್ಷ ಅಂತೇಳಿ ಮೊನ್ನೆ ತಾನೇ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಇಡೀ ಕ್ಷೇತ್ರ ಬೆಳಕಿನಿಂದ ಇರಬೇಕಂತೇಳಿ ಅವರು ಕನಸಾದ.
ಇದೇ ಇಲ್ಲಿ ಪ್ರತಿಭಟನೆ ನಡೆದ ಭಾಳ ಜಾಗ ಜವಾನ್ರ ಹೋಗಿದ್ದೀನಿ.
ಆದರೆ ಆ ಕನಸು ಅದು ನುಚ್ಚು ನೂರಾಗ್ಯದ.
ಒಂದ್ ನಿಮಿಷ.
ಇದರಲ್ಲಿ ಮೋಸ ಮಾಡ್ಯಾರ. ಹಂಗಾಗಿ ಅವರ ಕನಸು ನಾಕಿದಾಗ ಇದು ಒಂದು ಏನಿಲ್ಲ ಅಂದ್ರೆ 50 ಇಲ್ಲ 100 ಮೀಟರ್ ಬೆಳಕು ಕಾಣಬಹುದು. ಆದ್ರೆ ಇದರಿಂದ ಯಾವುದೇ ಪ್ರಯೋಜನ ಇಲ್ಲ. ಇವತ್ತು ಒಂದೊಂದು ಕಂಬಕ್ಕ ಹತ್ತತ್ತು ಲಕ್ಷ ರೂಪಾಯಿ ಅಂತೇಳಿ ಫಂಡ್ ಇಟ್ರಿ ಭ್ರಷ್ಟಾಚಾರ ಆಗ್ಯದ. ಈ ಭ್ರಷ್ಟಾಚಾರವನ್ನು ತಡೆ ಇಡಲು ನಮ್ಮ ಕೆಆರ್ಎಸ್ ತಂಡ ಮತ್ತು ಜಯ ಕರ್ನಾಟಕ ರಕ್ಷಣಾ ಸೇನೆಯ ವೀರೇಶ್ ಸಜ್ಜನ್ ಅವರು ವಲಯಾಧ್ಯಕ್ಷರ ಸಮ್ಮುಖದಲ್ಲಿ ಇಡೀ ಕ್ಷೇತ್ರದಲ್ಲಿ ಯಾವುದೇ ರೀತಿಯಾಗಿ ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆ, ಮೋಸ, ವಂಚನೆ ಆಗಬಾರ್ದು ಅಂತೇಳಿ ಈ ಒಂದು ಆಗ್ರಹಕ್ಕೆ DC ಬರುವವರೆಗೂ ನಾನು ಈ ಒಂದು ಸೋಲಾರ್ ಕಂಬವನ್ನು ಇಳುವುದಿಲ್ಲ. ಇಲ್ಲೇ ಏನಾದ್ರೂ ಆಗಲು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಬಡವರು ಒಂದು ಒಪ್ಪತ್ತಿಗೆ ಊಟ ಇಲ್ಲದೆ ನರಳಾಡಕತ್ತಾರ. ಅದೇ ರೀತಿಯಾಗಿ
ಶೌಚಾಲಯ ಇಲ್ಲದೆ ಎಷ್ಟೋ ಹೆಣ್ಮಕ್ಳು ಹೊರಗಡೆ ಹೋಗ್ತಾರೆ. ಅದು ನಿಮ್ಮ ಗ್ರಾಮದಲ್ಲಿ ಇನ್ನೂ ಇದೆಯಾ?
ಹಾಂ, ಇದೆ ಸರ್.
ಏನನ್ಸುತ್ತೆ ಇದನ್ನ ನೋಡಿ?
ಏನು ಅನ್ಸುತ್ತೆ ಸರ್, ಬರೀ ಇದೇ ದುರಾಡಳಿತ ಮಾಡಿಕೊಂಡು ಹೆಣ್ಮಕ್ಳಿಗೂ ಒಂದು ವ್ಯವಸ್ಥಿತವಾದ ಒಂದು ಇದಿಲ್ಲ, ಶೌಚಾಲಯ ಇಲ್ಲ. ಆಮೇಲೆ ಸರ್ಕಾರಿ ಶಾಲೆಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆನೇ ಇಲ್ಲ. ಇಂಥದನ್ನೆಲ್ಲ ಬಿಟ್ಟು ಈ ಸೋಲಾರ್ ಇದು ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಆದರೂ ಇವರು ಇಷ್ಟೆಲ್ಲ ಲೂಟಿ ಮಾಡ್ತಿದ್ದಾರೆ. ಕೇಳೋ ಪ್ರಶ್ನೆ ಮಾಡೋರಿಲ್ಲ ನಮ್ಮ ಕಡೆ. ನಮ್ಮ ಭಾಗದಲ್ಲಿ ಪ್ರಶ್ನೆ ಮಾಡಿದರೆ ಅವರಾಗಿ ಅವರೇ ನಮ್ಗೆ ಬೇಕಾಗಿರೋ ಸೌಲಭ್ಯನೆಲ್ಲ ನೀಡ್ತಾರೆ. ಆದ್ರೆ ಇಂಥ ಅವ್ಯವಸ್ಥೆ ಎಲ್ಲ ಮಾಡೋದು ಸರಿಯಲ್ಲ. ಅವ್ರು ಇವಾಗಲೇ ಎಚ್ಚೆತ್ಕೊಂಡು ಅದೇನು ಕಾರ್ಯ ಮಾಡಬೇಕು ಅದು ಪರಿಪೂರ್ಣವಾಗಿ ಮಾಡಿದರೆ ಒಳ್ಳೆಯದು. ಇಲ್ಲಾಂದರೆ ನಾವು KRS ಪಕ್ಷದ ವತಿಯಿಂದ ನಾವು ಪ್ರತಿಭಟನೆ ಮುಂದುವರಿಸ್ತೀವಿ ಅಂತ ಹೇಳಿ ಹೇಳೋಕೆ ಇಷ್ಟಪಡ್ತೀನಿ.
ಪ್ರಮಾಣ ಮಾಡಿ ಒಂದು ಆಜ್ಞೆ ಮಾಡೋಣ. ಯಾಕಂದ್ರೆ ನಮಗೆ ನಿಮ್ಮ ಮೇಲೆ ದ್ವೇಷನೂ ಇಲ್ಲ, ನಿಮ್ಮ ಮೇಲೆ ಯಾವುದೇ ಕೋಪನೂ ಇಲ್ಲ. ಯಾಕಂದ್ರೆ ನೀವು ಜನಸೇವೆಗಾಗಿ ಬಂದಂತ ಒಬ್ಬ ಅಧಿಕಾರಿ. ಇವತ್ತು ಸಂವಿಧಾನಬದ್ಧವಾಗಿ ಏನ್ ನಡಿಬೇಕಾಗಿದೆ ಅದನ್ನು ಮರ್ತು ಬಿಟ್ಟು ನಿಮಗ್ ಬೇಕಿದ್ದಂಗ ನಡೀತಾ ಹೋಗ್ಬೇಕಾದ್ರೆ ಇವತ್ತು ಎಲ್ಲ ಮೂಲಭೂತ ಸೌಕರ್ಯಗಳಿಗಾಗಿ ನಾವೆಲ್ಲ ಕಟ್ಟುವಂತ ಟ್ಯಾಕ್ಸ್ ಹಣ ಈ ರೀತಿ ಹಾಳಾಗ್ತಾ ಹೋದ್ರೆ ಏನ್ ಮಾಡ್ಬೇಕು? ಕೈ ಕಟ್ಕೊಂಡು ಸುಮ್ನೆ ಕೂಡ್ಬೇಕೇನಣ್ಣ? ನಾಚಿಕೆ ಮಾನ ಮರ್ಯಾದೆ ಕೂಡಲೇ ಇಷ್ಟೆಲ್ಲ ಆಗಿಲ್ಲ ಅಂದು ಯಾವ ಏಜೆನ್ಸಿ ಕೊಟ್ಟಿದ್ದೀರೋ ನಿಮಗ್ ಮಾನ ಮರ್ಯಾದಿದ್ರೆ ಕೂಡಲೇ ಅದನ್ನು ಹಿಂತಿರುಗಿಸಿ ಇಲಾಖೆ ಜಮಾಯಿಸಿ.